ಮಳವಳ್ಳಿ ತಾಲೂಕಿನ ಅಲಗೂರಿನ ದಳವಾಯಿ ಕೋಡಿಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಬಳಗದಿಂದ ನಿವೃತ್ತ ಶಿಕ್ಷಕ ಎಲ್ ನಂಜರಾಜು ಅವರನ್ನು ಅಭಿನಂದಿಸಲಾಯಿತು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಎಲ್ ನಂಜರಾಜು ಅವರು, ಅಬ್ದುಲ್ ಕಲಾಂ ರಾಷ್ಟ್ರಪತಿಯಾಗಿದ್ದರೂ ಸಹ ಮಕ್ಕಳ ಜೊತೆ ಜಾಸ್ತಿ ಬೆರೆಯುತ್ತಿದ್ದರು. ಅವರಂತೆಯೇ ನಾನು ಸಹ ನನ್ನ ಉಸಿರು ಇರುವವರೆಗೂ ಪಾಠ ಮಾಡುತ್ತೇನೆ. ಪಾಠ ಮಾಡುವಾಗಲೇ ನನ್ನ ಉಸಿರು ನಿಲ್ಲಲಿ ಎಂದು ಆಶಿಸುತ್ತೇನೆ ಎಂದರು. ಹಳೆಯ ವಿದ್ಯಾರ್ಥಿ ಹಾಗೂ ಹಲಗೂರು ಗ್ರಾಮ ಪಂಚಾಯತಿ ಸದಸ್ಯ ಸುರೇಂದ್ರ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಪ್ರಾರಂಭವಾಗಿ ಮುಂದಿನ ತಿಂಗಳಿಗೆ ನಲವತ್ತು ವರ್ಷಗಳು ತುಂಬುತ್ತದೆ. ಅದಕ್ಕಾಗಿ ಎಲ್ಲರೂ ಅದ್ದೂರಿ ಬೆಳ್ಳಿ ಹಬ್ಬವನ್ನು ಆಚರಿಸಲು ಸಹಕರಿಸುವಂತೆ ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಉಪನ್ಯಾಸಕ ಡಿ ಉಮೇಶ್, ನಿವೃತ್ತ ಮುಖ್ಯ ಶಿಕ್ಷಕ ಎಸ್ ದೇವರಾಜು ಅವರು ಮಾತನಾಡಿ, ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಹಿರಿಯ ಶಿಕ್ಷಕ ಎಲ್ ನಂಜರಾಜು ಅವರ ಕೊಡುಗೆ ಅಮೋಘವಾದದ್ದು ಎಂದು ಶ್ಲಾಘಿಸಿದರು. ಇನ್ನು ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಣ್ಣ, ನಿವೃತ್ತ ಶಿಕ್ಷಕ ಎಸ್ ರಾ ದೇವರಾಜು, ಶಿಕ್ಷಕರಾದ ಡಿಪಿ ಮಹೇಶ್, ಜಿಎಸ್ ಕೃಷ್ಣ, ಶಶಿ, ರಾಜೇಶ್ವರಿ, ಉಪನ್ಯಾಸಕ ಡಿ ಉಮೇಶ್, ಮುಖಂಡರಾದ ತಮ್ಮಣ್ಣಗೌಡ, ಸಿದ್ದಯ್ಯ, ಅನಿಲ್ ಸೇರಿದಂತೆ ಹಲವು ಹಿರಿಯ ಕಿರಿಯ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ನಾನು ತುಂಬಾ ಇಷ್ಟಪಟ್ಟಕ್ಕಂಥವನು. ಅಬ್ದುಲ್ ಕಲಾಂ ಅವರು ಎಲ್ಲಿಗೆ ಹೋದ್ರು ಕೂಡ ಮಕ್ಕಳ ಜೊತೆಲೆ ಮಾತಾಡ್ತಿದ್ರು, ಯಾರು ದೊಡ್ಡವ್ರ ಜೊತೆ ಮಾತಾಡೋಕೆ ಇಷ್ಟಪಡ್ತಿರ್ಲಿಲ್ಲ. ಅವರು ಶಿಲ್ಲಾಂಗ್, ತಾವು ಕೇಳಿಬೋದು, ಮೇಘಾಲಯದ ರಾಜಧಾನಿ ಶಿಲ್ಲಾಂಗ್ನಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಇದ್ದೇನೆ, ಕುಸ್ತು ಬಿದ್ದು ಪ್ರಾಣವನ್ನು ಬಿಟ್ಟರು. ನೋಡಿ, ಎಂಥ ಅದ್ಭುತವಾದ ಎಂಥ ಕೊಡುಗೆ ಅವರು ಸಿಕ್ಕಿದಂಥದ್ದು. ಪಾಠ ಮಾಡ್ತಾ ಇದ್ದೇನೆ, ಮಕ್ಕಳನ್ನ ಇಷ್ಟಪಟ್ಟು ಪಾಠವನ್ನ ಇಷ್ಟಪಟ್ಟು ಪಾಠ ಮಾಡ್ತಿದ್ದಂತ ಅಬ್ದುಲ್ ಕಲಾಂ ರವರು ಪಾಠ ಮಾಡ್ತಿದ್ದಾಗೇನೆ ದೇಹತ್ಯಾಗ ಮಾಡ್ಬಿಟ್ರಲ್ಲ, ಅಂತ ಅದೃಷ್ಟ ಯಾರಿಗೆ ಸಿಗುತ್ತೆ? ನನಗೂ ಅದೇ ಅನ್ಸುತ್ತೆ, ಉಸಿರಿರೋ ತನಕ ಪಾಠನೇ ಮಾಡ್ಬೇಕು, ಪಾಠ ಮಾಡ್ತಾ ಇದ್ದಾಗೆ ಉಸಿರು ನಿಂತೋಗ್ಬೇಕು ಅಂತ ಖಂಡಿತ. ಯಾಕೆಂದ್ರೆ ನಿನಗೆ ನೀವೆಲ್ಲ ಇಷ್ಟಪಟ್ಟಿರೋದು ನನ್ನನ್ನ ಟೀಚರ್ ಆಗಿ. ಮನುಷ್ಯ ಹುಟ್ಟುವಾಗ ಮನುಷ್ಯನೇ, ಹೋಗುವಾಗ ಮನುಷ್ಯನೇ. ಕಸ ಗುಡಿಸೋರು ಮನುಷ್ಯರೇ, ಪ್ರೈಮ್ ಮಿನಿಸ್ಟರ್ ಮನುಷ್ಯನೇ. ಹುದ್ದೆಯಿಂದ ಗೌರವವನ್ನ ಸಂಪಾದನೆ ಮಾಡೋದು ತುಂಬಾ ಕಷ್ಟ, ಆದ್ರೆ ಗುಣದಿಂದ ಗೌರವವನ್ನು ಸಂಪಾದನೆ ಮಾಡ್ಬೋದು. ಗುಣಕ್ಕೆ ಯಾರು ಕೂಡ ಮಾತ್ಸರ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅವ್ರು ಎಂಥ ಕೆಳಮಟ್ಟದ ವ್ಯಕ್ತಿಯಾಗಿದ್ರು ತಂದೆ ತಾಯಿಗಳಿಂದ ಹುಟ್ಟುತ್ತಾರೆ. ರಾಷ್ಟ್ರಪತಿ ಆಗಿರ್ಲಿ, ಪ್ರಧಾನಮಂತ್ರಿ ಆಗಿರ್ಲಿ, ಅವರು ತಂದೆ ತಾಯಿಗಳಿಂದ ಹುಟ್ಟಿರೋದು, ಯಾರು ನೇರವಾಗಿ ಬರೋದಕ್ಕೆ ಸಾಧ್ಯ ಇಲ್ಲ. ಅದು ಎಂಥ ಪುಣ್ಯದ ನೆಲದಲ್ಲಿ ನಾನು ಬಸವೇಶ್ವರ ಸನ್ನಿಧಿನಲ್ಲಿ ನೀವೆಲ್ಲ ಸೇರಿ, ಆ ಕಡೆ ಭೀಮನ ಬೆಟ್ಟ ಇದೆ, ಈ ಕಡೆ ಬಸವನ ಬೆಟ್ಟ ಇದೆ, ಮಧ್ಯೆ ನೆಲೆಸಿರುವ ಬಸವೇಶ್ವರನ ಈ ಸನ್ನಿಧಿಯಲ್ಲಿ, ಈ ನೆಲದಲ್ಲಿ ನಾನು ನಿಂತು ತಮ್ಮಗಳೆಲ್ಲರ ಈ ಪ್ರೀತಿಯ ಅಭಿಮಾನದ.